ಅರ್ಜೆಂಟಾಗಿ ನನ್ನನ್ನು ಇಲ್ಲಿಗೆ ಬರ್ಲಿಕ್ಕೆ ಹೇಳಿದ್ರಲ್ಲ, ಏನು ಕಾರಣ? ಯಾಕೆ
ಯಾಕೆ ಅಂತ ಕೇಳ್ತಾ ಇದ್ರಲ್ಲ, ನೀವು ನನ್ನನ್ನು ಗಾಂಧರ್ವ ರೀತಿಯಿಂದ ಮದುವೆಯಾಗಿ ಅನೇಕ ದಿನಗಳೇ ಕಳೆದವು. ಆದರೆ ಇಲ್ಲಿವರೆಗೂ ನನ್ನನ್ನು ಹೆಂಡತಿ ಅಂತ ಮನೆ ತುಂಬಿಸ್ಕೊಂಡಿಲ್ಲ. ಯಾವಾಗ ಅಂತ ಕೇಳಬಹುದಾ?
ಮರೆಯೋದು ಹೇಗೆ ಸಾಧ್ಯ ಪಲ್ಲವಿ? ನಮ್ಮಿಬ್ಬರ ಮೈ ಮನ ಒಂದಾಗಿ ತನು ಮನ ಎಂಬುದು ಭಾಷೆವಾಡುವ ಭಾಸ್ಕರನ ಉದಯ ಪುಷ್ಪಕ್ಕೆ ಉದಯ ಕಿರಣ ಹರಡಿ ಅಂದು ನಮ್ಮ ಕರಿಯಮ್ಮ ದೇವಿ ಸನ್ನಿಧಾನದಲ್ಲಿ ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟಿರುವೆನೆಂದಾಗ ನಾಳೆಗೇನೆ ನಮ್ಮ ಮನೆಗೆ ಬಂದುಬಿಡು.
ನಿಜನಾ?
ನಿಜ. ಆದರೆ ನನ್ನ ಅಧಿಕಾರದ ಆಸೆ ಆಕಾಂಕ್ಷೆ ಯಾವಾಗ ಈಡೇರುತ್ತೋ ನನಗೆ ಗೊತ್ತಿಲ್ಲ.
ಕಾಲೇಜ್ ಕಲಿಯುವುದನ್ನ ಬಿಟ್ಟು ಈ ರೀತಿ ಕೈಯಲ್ಲಿ ಕೊಡ್ಲಿ ಹಿಡಿದುಕೊಂಡು ಗುಂಡುಗಳಂತೆ ತಿರುಗ್ತಾ ಇದ್ರೆ ನಿಮ್ಮ ಅಧಿಕಾರ ಆಸೆ ತೀರುವುದು ಯಾವಾಗ ಹೇಳಿ?
ಪಲ್ಲವಿ, ನೀವು ಹುಡುಗರು ಡ್ರೆಸ್ ಧರಿಸೋದು ಮಾತ್ರ ಹೇಳ್ತೀರಿ, ನೀವೇನು ಹೆಣ್ಮಕ್ಳು ಕಡಿಮೆನಾ? ತೋರಿ ಮಾಸ್ತರ್, ಒಂದು ಲೈನ್ ಹಾಡ್ತೇನ್ರಿ. ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ್ನ ಹುಚ್ಚ ಹಿಡ್ಸಾಕ, ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ. ಕನ್ನಡ ಕಣ್ಣ ಕುಕ್ಕುವಂಗ ಬಳು ಕಾಡ್ತಿ, ಮೀಡಿ ಉಟ್ಟು ತೋಡಿ ಕಾಣುವಂಗ ನೀ ನಡೀತಿ, ಗಾಳಿ ಬಿಟ್ಟ ಗತಿಯೇನ ಮಳ್ಳ ರಂಗ ಮಾಡ್ತಿ, ಗಾಳಿ ಬಿಟ್ಟ ಗತಿಯೇನ ಮಳ್ಳ ರಂಗ ಮಾಡ್ತಿ, ಬಟನ್ ಬಡ್ದ ಛತ್ರಿ ಆದ್ರ ಮಾನಗೇಡಿ ಆಗ್ತಿ, ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಪುಟ್ಟ ನೋಡ ಸುಪ್ರಸಿದ್ಧ ಇಲ್ಕಲ್ದಡಿ ಸೀರಿ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಪುಟ್ಟ ನೋಡ ಸುಪ್ರಸಿದ್ಧ ಇಲ್ಕಲ್ದಡಿ ಸೀರಿ. ಮೂಗ ಬಂಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಮೂಗ ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರ್ದು ನಿನ್ಗ ಬಿಡ್ತಾರಲ್ಲ ದಾರಿ, ಹುಚ್ಚ ರಂಗ ಹುಡುಗಿ ಫ್ಯಾಷನ್ ಅರ್ಬಿ ಯಾತಕ. ಪಲ್ಲವಿ, ನಾನು ಕಾಲೇಜನ್ನು ಯಾವತ್ತೂ ತಪ್ಪಿಸೋದಿಲ್ಲ. ನಾನು ಕಾಲೇಜ್ ಬಿಟ್ಟ ನಂತರ ಈ ನನ್ನ ವೇಷಭೂಷಣವನ್ನು ಧಾರಣೆ ಮಾಡ್ತೀನಿ ವಿನ ಕಾಲೇಜ್ ತಪ್ಪಿಸಿ ಮಾಡೋದಿಲ್ಲ. ಅದು ಅಲ್ಲದೆ ಈ ನನ್ನ ವೇಷಭೂಷಣವನ್ನು ನೋಡಿ ನೀವು ಈಗ ಮಾತಾಡ್ತಿರ್ಬೋದು. ಪಲ್ಲವಿ, ಅಗೋ ಅಲ್ಲಿ ನೋಡಿ.
ಎಲ್ಲಿ? ಈ ಕಡೆನಾ?
ಹೌದು ಪಲ್ಲವಿ, ಆ ಹಕ್ಕಿ ಪಕ್ಷಿಗಳು ಒಂದಕ್ಕೊಂದು ಹೇಗೆ ಚುಂಬನ ಕೊಡ್ತವೆ ನೋಡಿ ಪಲ್ಲವಿ.
ಯಾಕೆ ಅವುಗಳಂತೆ ನಿಮಗೂ ಚುಂಬಿಸುವ ಆಸೆನಾ?
ಹೌದು ಮತ್ತೆ.
ಹಾಗಾದ್ರೆ ಬನ್ನಿ, ನನ್ನ ಜೊತೆಗೂಡಿ ಹಾಡುತ್ತಾ ನಡೆಯಿರಿ.
ಆಗ್ಲಿ ಪಲ್ಲವಿ. ಪಲ್ಲವಿ, ಈಗ ನಾವು ಯಾವ ಲೋಕದಲ್ಲಿದ್ದೇವೆ?
ಪ್ರೇಮಲೋಕದಲ್ಲಿಲ್ವೇ?
ಆ ರವಿಚಂದ್ರನ ಪ್ರೇಮ ಲೋಕಕ್ಕೆ ಹೋಗುವಂತೆ ಜೂವಿ ಚಾವಲಿಯಾಗಿ ಇನ್ನೊಂದು ಗೀತೆಯನ್ನು ಹಾಡಿ ಆನಂದಿಸುವೆ ಪಲ್ಲವಿ.
ದೊರೆಗಳ ಮಾತಂದಾದ್ರೂ ಮೀರಿದುಂಟೆ?
ನಾನಿನ್ನು ಮನೆಗೆ ಹೋಗ್ಲಾ?
ಓಕೆ ಪಲ್ಲವಿ, ಬಾಯ್, ಟಾಟಾ.
ಬಾಯ್.
ಇದೇನು, ಇದ್ಯಾರ ಶವ ಇಲ್ಲೇಕೆ ಎಸೆದಿದ್ದಾರೆ? ಶಿವರಾಜ್, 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 ಯಾರವರು ನಿನ್ನನ್ನು ಕೊಲೆ ಮಾಡಿದವರು? ಅಯ್ಯೋ ದುರ್ವಿಧಿ! ಕೊನೆಗೂ ಇವನನ್ನು ನಿನ್ನ ಗಾಣಕ್ಕೆ ಸಿಲುಕಿಸಿಕೊಂಡು ಬಿಟ್ಟೆಯ. ದಿಟ್ಟ ನನ್ನ ಶಿವರಾಜ್ ತನ್ನ ವಂಶದ ಪಟ್ಟದ ರಾಜನಾಗುತ್ತಾನೆಂದು ನಾ ಕಂಡ ಕನಸನ್ನು ದಿಟ್ಟ ನನ್ನ ಶಿವರಾಜ್ ತನ್ನ ಪಟ್ಟದ ವಾಜನಾಗುತ್ತಾನೆ ಎಂದು ನಾ ಕಂಡ ಕನಸನ್ನು ಕೊನೆಗೂ ಕನಸಾಗಿಯೇ ಉಳಿಸಿಬಿಟ್ಟೆಯ ತಾಯಿ. ಕೊನೆಗೆ ಈಗ ನಾನು ಮನೆಗೆ ಹೋದರೆ ನನ್ನತ್ತಿಗೆ ನನ್ನ ತಮ್ಮ ಶಿವು ಎಲ್ಲಿ ಎಂದು ಕೇಳಿದರೆ ಏನೆಂದು ಹೇಳಲಿ ನಾನು ಅವಳಿಗೆ? ಅಯ್ಯೋ ದುರ್ವಿಧಿ, ಹೆತ್ತ ಮಾತಾ ಪಿತರೊಂದಿಗೆ ತನ್ನೆಲ್ಲ ಸರ್ವ ಆಸ್ತಿಯನ್ನು ಕಳೆದುಕೊಂಡು ಕೊನೆಗೂ ತನ್ನ ಪ್ರಾಣವನ್ನೇ ಕಳೆದುಕೊಂಡ ನನ್ನ ಈ ಶಿವರಾಜನಂತ ಹಣೆ ಬರಹವನ್ನು ಇನ್ನಾರಿಗೂ ಬರೆಯದಿರು ತಾಯಿ ಜಗನ್ಮಾತೆ, ಇನ್ನಾರಿಗೂ ಬರೆಯದಿರು. ಶಿವರಾಜ್, ಶಿವರಾಜ್, ಶಿವರಾಜ್.
ಇವನೇ ನೋಡಿ ಸರ್, ನನ್ನ ಮಗ ಶಿವರಾಜನ್ನು ಕೊಲೆ ಮಾಡಿದ್ದು. ಗುಂಡಾ ನಂಬರ್ 1 ಅರೆಸ್ಟ್ ಮಾಡ್ರಿ ಬೇಗ ಇವನನ್ನ.
ಯಾರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿರುವೆಯೋ ಕಳ್ಳ ಸಾಹುಕಾರ?
ನಿನ್ನನ್ನು.
ಯಾವ ಕಾರಣಕ್ಕಾಗಿ?
ನನ್ನ ಮಗ ಶಿವರಾಜನನ್ನು ಕೊಲೆ ಮಾಡಿದ್ದಕ್ಕಾಗಿ.
ನಿನ್ನ ಮಗ ಶಿವರಾಜನ ಕೊಲೆ ನಾನೇ ಮಾಡಿದ್ದೇನೆ ಅಂತ ಯಾವ ನಾಲಾಯಕ್ ನನ್ನ ಮಗ ಹೇಳ್ತಾನೆ?
ನಾನೇ ಹೇಳುತ್ತೇನೆ.
ಹಾಗಾದರೆ ನೀನು ನಿನ್ನ ತಂದೆ ರಕ್ತಕ್ಕೆ ಹುಟ್ಟಿದ ಮಗ ಅಲ್ಲ ಅಂತ ಕಾಣತ್ತೆ.
ಲೇ ಪರ್ಶು,
ಮುಚ್ಚು ಬಾಯ್ ಬದ್ಮಾಸ್. ಆಸ್ತಿ ಆಸೆಗಾಗಿ ಹೊಂಚು ಹಾಕಿ 20 ವರ್ಷದಿಂದ ಸ್ವಂತ ಮಗನನ್ನೇ ಕೊಲೆ ಮಾಡಿದ ಕಟುಕ ನೀನು. ಅಂತ ವಟು ವೇಷಧಾರಿಯಾಗಿ ಈ ಕಂದನ ಜೀವನವನ್ನೇ ಮೊಟಕುಗೊಳಿಸಿ ಈ ದಿಟ್ಟ ಪರಶುರಾಮನ ಮೇಲೆ ಆಪಾದನೆ ಮಾಡಿ ನನ್ನನ್ನು ಅರೆಸ್ಟ್ ಮಾಡಿಸ್ಲಿಕ್ಕೆ ಬಂದಿರುವೆ ಎಂದಾಗ, ಲೇ ನಾಲಾಯಕ್, ಈಗ ನಿಮ್ಮನ್ನು ಸತ್ಯ ಬಗಳದಿದ್ದರೆ ಈ ಶಿವರಾಜನ ಅಂತಿಮ ಯಾತ್ರೆಯೊಂದಿಗೆ ನಿಮ್ಮೆಲ್ಲರ ಅಂತಿಮ ಯಾತ್ರೆ ಹೊರಡುವುದು ಎಚ್ಚರ.
ಏನೋ ಇನ್ಸ್ಪೆಕ್ಟರ್, ಈ ಭಾಗದ ಒಬ್ಬ ಲ್ಯಾಂಡ್ ಆರ್ಡರ್ ವ್ಯಕ್ತಿಗೆ ಆರೋಪಿ ಈ ರೀತಿ ಉದ್ದಟತನದಿಂದ ಮಾತನಾಡಿದರು. ನೀವು ಹಾಗೇ ನಿಂತಿರಲ್ಲ, ಬೇಗ ಅರೆಸ್ಟ್ ಮಾಡ್ರಿ ಈ ಮಗನನ್ನು.
ಏ ಕಿಲಾಡಿ, PSI ಮುಂದೆ ಹೀಗೆ ಮಾತಾಡ್ತೀಯಾ? ಬದ್ಮಾಸ್ ಪೇಶೆ, ಅರೆಸ್ಟ್ ಮಾಡಿ ಅನ್ನೋ ಬೋಸಡಿ ಮಗನನ್ನು.
ಸರ್.
ಸಾಹೇಬರೇ, ನನ್ನ ತಮ್ಮ ಏನು ಮಾಡಿದಾನಂತ ಅರೆಸ್ಟ್ ಮಾಡ್ತೀರಿ ಇವರು?
ನಿನ್ನ ತಮ್ಮ ಏನ್ ಮಾಡಿದ್ದಾನ? ಎಲ್ಲ ಆಸ್ತಿ ತಾನೇ ಹೊಡಿಬೇಕಂತ ನನ್ನ ಮಗ ಶಿವರಾಜನನ್ನು ಕೊಲೆ ಮಾಡಿದ್ದಾನೆ.
ಶ್ರೀಮಂತರೇ, ತಮ್ಮ ಸಾಹುಕಾರರ ಮಾತು ಹೇಳುವುದು ಬೇಗ ಹೇಳು ತಮ್ಮ, ಬೇಗ ಹೇಳು.
ಅಣ್ಣ, ಜಗತ್ತ ಸತ್ಯ ಅಸತ್ಯತೆ ನ್ಯಾಯದೇವತೆಯ ಕಣ್ಣಿಗೆ ಕಪ್ಪು ಬಟ್ಟೆ ಕೊಟ್ಟಿಕೊಂಡಿರುವಾಗ ನಾನು ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಗೆ ಹೇಳಣ್ಣ, ಹೇಗೆ ಹೇಳಿ?
ಹೌದಪ್ಪ ಹೌದು. ಶ್ರೀಮಂತರೇ, ಈ ಕೊಲೆ ನನ್ನ ತಮ್ಮ ಮಾಡಿಲ್ಲ, ಇವನನ್ನು ಬಿಟ್ಟು ಬಿಡಿ, ನಿಮ್ಮ ಕಾಲಿಗೆ.
ಸರಿಯೋಚಗೆ ಭಗವ.
ಲೇ ಸಾವ್ಕಾರ,
ಲೇ ಪರಶು,
ನನ್ನ ಎದುರಿಗೆನೆ ನನ್ನ ಅಣ್ಣನನ್ನು ಒತ್ತು ಬಡವ ಎಂದೆಯ ಮಗನೇ, ನಿನ್ನ ರಕ್ತ ಕುಡಿಯದೆ ಬಿಡಲಾರೆ.
ಗುಟುಕು ನೀರಿಗೂ ಸಹ ಗತಿ ಇಲ್ಲದೆ ಲಕಾಪ್ನಲ್ಲಿ ಸಾಯಲು ಹೊರಟ ನಿನಗೆ ಎಲ್ಲಿಂದ ಬರುತ್ತದೆ ನನ್ನ ರಕ್ತ ಕುಡಿಯ ತಾಕತ್ತು? ಗಂಡು ಎಂದು ಹೇಳಿಕೊಳ್ಳುವ ಗಂಡಸೇ ನೀನಾಗಿದ್ದರೆ ಮರಳಿ ಬಾ ನೋಡೋಣ ಜೈಲಿನಿಂದ.
ಲೇ ಸಾವ್ಕಾರ, ನೀ ಕಳಿಸುವ ಜೈಲು ಒಂದ ಯಾಕ್ಲೇ? ಜೀವಂತವಾಗಿ ನನ್ನನ್ನು ಸೆಂಟ್ರಲ್ ಜೈಲಿನಲ್ಲಿ ಗಲ್ಲಿಗೇರಿಸಿದ್ರು. ಆ ನಿನ್ನ ಜೈಲನ್ನೇ ಒತ್ತು ಹೊರಗೆ ಬಂದು ನಿಮ್ಮೊಬ್ಬೊಬ್ಬರನ್ನು ಹರಕೆ ಕೋಣದಂತೆ ಓಡಾಡಿಸಿ ಕಡೆಯದಿದ್ದರೆ ನಾನು ನಮ್ಮ ತಂದೆ ರಕ್ತಕ್ಕೆ ಹುಟ್ಟಿದ ಮಗ ಅಲ್ಲ ಅಂತ ತಿಳಿ.
ಲೇ ಪರಶು,
ಧಣಿಕರೇ, ನಿಮ್ಮ ಹಣದಿಂದಲೇ ಇವನನ್ನು ಓದಿಸಿ ದೊಡ್ಡವನಾಗಿ ಮಾಡಿದ ಇವನನ್ನು ಕೊಲ್ಲಬೇಡಿ ಧಣಿಕರೇ, ನಿಮ್ಮ ಕಾಲಿಗೆ.
ಅಣ್ಣ ಸರಿ ಹಿಂದಕ್ಕೆ. ಆಸ್ತಿ ಆಸೆಗಾಗಿ ಸ್ವಂತ ಮಗನ ಕೊಲೆ ಮಾಡಿದ ಈ ಪಾಪಿ ಕಾಲಿಗೆ ಬೀಳ್ಬೇಡಣ್ಣ. ಈ ಪಾಪಿಯ ಪಾಪದ ಹೊರೆ ನನಗಿರ್ಲಿ ಅಣ್ಣ, ನನಗಿರ್ಲಿ.
ಪರಶು, ಆಸ್ಪತ್ರೆಯಲ್ಲಿ ಮಗನೊಂದಿಗೆ ನಿನ್ನ ಅತ್ತಿಗೆಯನ್ನು ಕಟ್ಟಿಕೊಂಡು ಈಗ ನಿನ್ನನ್ನು ಕಳೆದುಕೊಂಡು ನಾನು ಹೇಗೆ ಬದುಕಲಿ ಪರಶು?
ಅಣ್ಣ
ಹೇಗೆ ಬದುಕಲಿ ಪರಶು, ಹೇಗೆ ಬದುಕಲಿ?
ಅಳಬೇಡಣ್ಣ, ಅಳಬೇಡ, ಅಳಬೇಡಣ್ಣ, ಅಳಬೇಡ. ಜಗದ ಸತ್ಯ ಅಸತ್ಯತೆಯನ್ನು ತೂಗಿ ನೋಡಲಿಕ್ಕೆ ಜಂಬಗಿ ಕೇಡಿ ಗ್ರಾಮದಲ್ಲಿ ತಾಯಿ ಜಗನ್ಮಾತೆ ಆದಿಶಕ್ತಿಯಾಗಿ ಕರಿಯಮ್ಮ ದೇವಿ ಜಗತ್ತಿಗೆ ಅವತರಿಸಿ ಬಂದಿದ್ದಾಗ ಆ ತಾಯಿಗೆ ನಮ್ಮ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ತಿಳಿಯೋದೇನು ದೊಡ್ಡ ಮಾತಲ್ಲಣ್ಣ. ಅಣ್ಣ, ಆದರೆ ನನ್ನದೊಂದು ಮಾತಣ್ಣ.
ಏನಪ್ಪ ಅದು?
ಅಣ್ಣ, ಇದೇ ಶ್ರೀಮಂತರ ಮಗಳಾದ ಪಲ್ಲವಿಗೆ ನಾನು ತಾಳಿ ಕಟ್ಟಿ ಮಡದೆ ಅಂತ ಸ್ವೀಕಾರ ಮಾಡಿದ್ದೇನಣ್ಣ. ನಾಳೆನೇ ಆ ಪಲ್ಲವಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಇದ್ದಾಳಣ್ಣ. ಅವಳನ್ನು ನಿನ್ನ ಸೊಸೆಯಾಗಿ ನೋಡದೆ ನಿನ್ನ ಸ್ವಂತ ಮಗಳಂತೆ ನೋಡ್ಕೋಬೇಕಣ್ಣ, ನಿನ್ನ ಸ್ವಂತ ಮಗಳಂತೆ ನೋಡ್ಕೋಬೇಕು.
ಈ ಮಾತನ್ನು ಸತ್ಯವಾಗಿ ನಡೆಸಿಕೊಡ್ತೀನಿಲ್ಲಪ್ಪ. ನಿನ್ನ ಸಂತೋಷವೇ ನನ್ನ ಸಂತೋಷ.
ಲೇ ಬಡವ, ಯಾರನ್ನು ಕೇಳಿ ನನ್ನ ಮಗಳಿಗೆ ತಾಳಿ ಕಟ್ಟಿದೀಯಾ?
ಅದನ್ನು ನಿನ್ನ ಮಗಳನ್ನೇ ಕೇಳಿಕೊಳ್ಳಲೇ ಸಾವುಕಾರ.
ಲೇ ಪರ್ಶ!
ಏನಂದಲೇ?